Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಹಿಂದಿನ ದಿನ ರಾತ್ರಿ ಅಕ್ಕಿ, ಉದ್ದು, ಸ್ವಲ್ಪ ಮೆಂತೆ ಹಾಕಿಬಿಟ್ಟು ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಉಪ್ಪು ಕೂಡ ಸೇರಿಸಿದ್ದೀನಿ. ಇವಾಗ ಇಡ್ಲಿ ಪಾತ್ರೆಗೆ, ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ಇವತ್ತು ಇಡ್ಲಿ ಮಾಡ್ಕೊಳ್ಳೋಣ ಅಂತ. ಓಕೆ, ಇವಾಗ ಎಣ್ಣೆ ಹಚ್ಚಿದ್ದಾಗಿದೆ. ಈ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಹಾಕಿದ್ದೀನಿ ನಾನು, ಸೋಡಾ ಪುಡಿ ಎಲ್ಲ ಏನೂ ಹಾಕ್ತಾ ಇಲ್ಲ, ಹಾಗೆಯೇ ಮಾಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಿಟ್ಟೆಲ್ಲ ಚೆನ್ನಾಗಿ ಉಬ್ಬಿ ಬಂದಿದೆ, ಚೆನ್ನಾಗಾಗಿತ್ತು ಇವತ್ತು. ಇವಾಗ ತಟ್ಟೆಗೆ ಹಿಟ್ಟನ್ನೆಲ್ಲ ಹಾಕ್ಕೊಂಬಿಟ್ಟು ಇಡ್ಲಿನ ಬೇಯಿಸ್ಕೊಬೇಕು. ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಇಡ್ಲಿ ತುಂಬಾ ಆಗುತ್ತೆ. ನಾನು ಒಂದ್ಸಲ ಇದು ಇಷ್ಟರಲ್ಲಿ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ಮತ್ತೆ ಹಾಕ್ತೀನಿ. ಇಡ್ಲಿ ಮತ್ತು ಬೇಗನೆ ಬೇಯುತ್ತೆ, ಭಾರಿ ಹೊತ್ತೇನು ಬೇಕಂತ ಇಲ್ಲ. ಒಂದು 16-15 ಮಿನಿಟ್ಸ್ ಹಾಗೆ ಆಗಿಬಿಡುತ್ತೆ. 20 ಮಿನಿಟ್ಸ್ ಒಳಗೆ ಆಗಿಬಿಡುತ್ತೆ ಇದು. ನಾನು ಇವಾಗ ಒಲೆಗೆ ಬೆಂಕಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಬೆಳಿಗ್ಗೆ ಬೆಂಕಿ ಮಾಡಿಬಿಟ್ಟು ಇದರಲ್ಲಿ ಇಡ್ಲಿಗೆ ಇಟ್ಕೊಳ್ತೀನಿ. ಇಡ್ಲಿ ತಟ್ಟೆನೆಲ್ಲ ಆ ಪಾತ್ರೆಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಮಗಳಿಗೂ ಬೇರೆ ಬೇಗ ತಿಂಡಿ ಮಾಡಿ ಕೊಡಬೇಕು. ಹಾಗಾಗಿ 7:30 8 o'clock ಅನ್ನೋ ಟೈಮಿಗೆ ಮಗಳಿಗೆ ತಿಂಡಿ ಮಾಡಿಕೊಡ್ಬೇಕು. ಅವಳು ಮತ್ತೆ ಸ್ಕೂಲಿಗೆ ಹೊರಡಬೇಕಲ್ಲ, ಹಾಗಾಗಿ ಲೇಟ್ ಆದರೆ ಆಗೋದಿಲ್ಲ.
ನಾನಿವಾಗ ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿ ಮುಚ್ಚಿ ಅದು ನೀರು ಕಾಯೋ ತನಕ ಬಿಡ್ತೀನಿ. ಹಾಗೆ ಅದ್ರ ಮಧ್ಯದಲ್ಲಿ ಒಂದು ಪ್ಲೇಟ್ ಕೊಟ್ಟಿರ್ತಾರೆ, ಆ ಪ್ಲೇಟನ್ನು ಇಟ್ಟು ಆಮೇಲೆ ನಾವು ಇಡ್ಲಿ ತಟ್ಟೆನೆಲ್ಲ ಅದ್ರ ಮೇಲೆ ಇಟ್ಕೊಂಡು ಮತ್ತೆ ಬೇಯಿಸ್ಕೊಳ್ಳೋದು. ನಾನು ಹೆಚ್ಚಾಗಿ ಒಲೆನಲ್ಲೇ ಅಡುಗೆ ಮಾಡೋದ್ರಿಂದ ನಾನು ಒಲೆನಲ್ಲೇ ಮಾಡೋದನ್ನು ತೋರಿಸ್ತೀನಿ. ನೀವು ಕೂಡ ಒಲೆ ಇದ್ದರೆ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಅದು ಈ ಮಳೆಗಾಲ ಚಳಿಗಾಲದಲ್ಲೆಲ್ಲ ಈ ಪ್ಲೇಟನ್ನು ಇಟ್ಕೊಂಡಿದ್ದೀನಿ ನೋಡಿ ನಾನಿವಾಗ. ಮಳೆಗಾಲ ಚಳಿಗಾಲದಲ್ಲೆಲ್ಲ ಬೆಂಕಿ ಉರಿತಾ ಇದ್ದರೆ ಸ್ವಲ್ಪ ಬಿಸಿ ಬಿಸಿ ಆಗುತ್ತೆ, ನಮಗೂ ಕೂಡ ಚೆನ್ನಾಗಾಗುತ್ತೆ. ಆದರೆ ಇವತ್ತು ಸ್ವಲ್ಪ ಬಿಸಿಲಿದೆ, ನೋಡ್ತಾ ಇರ್ಬೋದು ಆ ಕಡೆ ಸೈಡಲ್ಲಿ ಬಿಸಿಲು ಕಾಣಿಸ್ತಾ ಇದೆ, ಸ್ವಲ್ಪ ಬಿಸಿಲಿದೆ, ಮಳೆ ಇಲ್ಲ ಅನಿಸುತ್ತೆ ಇವತ್ತು. ನೋಡಬೇಕು ಇನ್ನು ಮುಂದೆ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಕಮ್ಮಿ ಇದೆ ಇವಾಗ ಮಳೆ. ನೋಡಿ ಬೆಂಕಿನೂ ಕೂಡ ಚೆನ್ನಾಗಿ ಉರಿತಾ ಇದೆ ಇವಾಗ. ನೀರು ಕಾದ ನಂತರ ತಟ್ಟೆಗೆ ಹಿಟ್ಟು ಹಾಕ್ಕೊಂಡಿದ್ದೀನಲ್ಲ, ಆ ಕಪ್ಗಳನ್ನೆಲ್ಲ ತಂದು ಈ ಪಾತ್ರೆ ಒಳಗಿಟ್ಕೊಳ್ಳೋಣ. ಇವಾಗ ಯಾರೂ ಕೂಡ ಒಲೆನಲ್ಲಿ ಅಡುಗೆ ಮಾಡೋದೇ ಕಮ್ಮಿ ಆಗಿದೆ. ಯಾರಿಗಾದರೂ ನಾನು ಮಾಡೋ ರೆಸಿಪಿ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಗ ಮಲಗಿದ್ದಾನೆ, ಮಗ ಇನ್ನೂ ಎದ್ದಿಲ್ಲ, ಮಗಳು ಮಾತ್ರ ಎದ್ದಿದ್ದಾಳೆ ಓದೋದಕ್ಕಂತ. ನಾನು ಇಲ್ಲಿ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ ಇವಾಗ ನಾನು ಈ ಹಿಟ್ಟನ್ನು ಮತ್ತೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ನೀರು ಕಾಯ್ತಾ ಬಂದಿದೆ, ಅದಕ್ಕೆ ಈ ಪ್ಲೇಟಿಗೆಲ್ಲ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಹಳೆಯದು, ಆದ್ದರಿಂದ ಸಿಲ್ವರ್ ಕಪ್ಪು, ಇಲ್ಲಾಂದರೆ ಇವಾಗೆಲ್ಲ ಬೇರೆ ಬೇರೆ ಸೆಟ್ಟೆಲ್ಲ ಬಂದಿದೆ. ಈಗೆಲ್ಲರೂ ಹೆಚ್ಚಾಗಿ ಸ್ಟೀಲಿಂದ ಇದರಲ್ಲಿ ಮತ್ತು ಸೆಟ್ ಸಿಗುತ್ತಲ್ಲ ಅದರಲ್ಲೇ ಎಲ್ಲ ಮಾಡ್ಕೊಳ್ತಾರೆ. ನಾನಿವಾಗ ಇದರಲ್ಲೇ ಮಾಡ್ತಾಯಿದ್ದೀನಿ. ನೀವು ಕೂಡ ಮಾಡ್ಕೋಬೋದು, ಯಾವುದಿದೆ ಅದರಲ್ಲೇ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ನಾನು ಇಷ್ಟು ತುಂಬ ಹಿಟ್ಟು ಹಾಕಲ್ಲ, ಸ್ವಲ್ಪ ಕಮ್ಮಿನೇ ಹಿಟ್ಟು ಹಾಕಿರ್ತೀನಿ. ಇಷ್ಟು ಹಾಕಿ ಬೇಯಿಸ್ಕೊಳ್ತೀನಿ. ಎಣ್ಣೆ ಹಚ್ಚೋದನ್ನು ಮಾತ್ರ ಮರಿಬಾರ್ದು. ಎಣ್ಣೆ ಹಚ್ಚೋದು ಮರೆತು ಹೋದರೆ ಮತ್ತು ಇಡ್ಲಿ ಏಳೋದಿಲ್ಲ. ಮತ್ತು ಇಡ್ಲಿ ತೆಗೆದಿಟ್ಟ ತಕ್ಷಣ ತೆಗಿಬಾರ್ದು, ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ಅದನ್ನು ತೆಗೆದ್ರೆ ಚೆನ್ನಾಗಿ ಎದ್ದು ಬರುತ್ತೆ ಪ್ಲೇಟಿಂದ, ಇಲ್ಲಾಂದರೆ ಪುಡಿ ಪುಡಿ ಆದಂಗೆ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಂಕಿ ಉರಿತಾ ಇದೆ ಅಲ್ವಾ. ಇವಾಗ ಬೆಂಕಿ ಎಲ್ಲ ಚೆನ್ನಾಗಿ ಇಟ್ಕೊಂಡಿದೆ ಸೌದೆಗೆ. ಹಾಗೆ ನೀರು ಕೂಡ ಕಾಯ್ತಾ ಬಂದಿದೆ. ಇವಾಗ ನೋಡಿ, ಈ ರೀತಿ ಪಾತ್ರೆಯಲ್ಲಿ ಒಳಗಡೆ ಈ ರೀತಿ ತಟ್ಟೆನ ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಕೂಡ ಇದಕ್ಕೆ ಒಂದೊಂದಾಗಿ ಜೋಡಿಸಿ ಇಟ್ಬಿಡೋಣ. ಇದು ಚೆನ್ನಾಗಿ ಬೇಯಬೇಕು. ಇವಾಗ 15ರಿಂದ 20 ನಿಮಿಷ ಬೆಂದರೆ ಸಾಕು. ನಾನು ಒಲೆನಲ್ಲಿ ಮಾಡೋದ್ರಿಂದ, ಗ್ಯಾಸಲ್ಲಾದರೆ ಇನ್ನೊಂದು ಸ್ವಲ್ಪ ಕಮ್ಮಿನೇ ಸಾಕಾಗುತ್ತೆ. 15 ನಿಮಿಷದ ಒಳಗಡೆನೆ ಆಗಿಬಿಡುತ್ತೆ ಇದು. ಇದು ನಾವು ಒಲೆನಲ್ಲಿ ಚೆನ್ನಾಗಿ ಬೆಂಕಿ ಉರಿತಾನೆ ಇರಬೇಕು. ಗ್ಯಾಸಲ್ಲಾದರೆ ಒಂದೇ ರೀತಿ ಇಟ್ಟು ನಾವು ಬೇಯಿಸ್ಕೊಳ್ಬೋದು, ಇದರಲ್ಲಿ ಹಾಗಲ್ಲ. ನಾವು ಬೆಂಕಿ ಚೆನ್ನಾಗಿ ಮಾಡ್ತಿದ್ರೆ ಮಾತ್ರ ಅಷ್ಟು ಬೇಗ ಬೇಯುತ್ತೆ. ಓಕೆ, ಇದನ್ನೆಲ್ಲ ಇಟ್ಟಾಗಿದೆ. ಇವಾಗ ಮುಚ್ಚಿ ಬೇಯಿಸ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಚಟ್ನಿ ಮಾಡ್ಕೊಳ್ಳೋದಕ್ಕಂತ ಕಾಯಿ ತುರಿತಾ ಇದ್ದೀನಿ. ಕಡಲೆಬೇಳೆ ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು. ಓಕೆ, ಕಾಯಿ ತುರ್ಕೊಂಡಿದ್ದಾಗಿದೆ. ಹಾಗೆ ಸ್ವಲ್ಪ ಹುಣಸೆ ಹುಳಿ, 4 ಹಸಿಮೆಣಸು, ಹಾಗೆ ಸ್ವಲ್ಪ ಬೆಲ್ಲನ ಹಾಕಿ ಕಡಲೆಬೇಳೆನ ಹುರಿದಿಟ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕಿ ರುಬ್ಕೊಂಬಂದ್ಬಿಡೋಣ. ನೋಡ್ತಾ ಇರ್ಬೋದು ಇಲ್ಲಿ ಇಡ್ಲಿ ಬೆಂದಿದೆ, ಹೇಗಾಗಿದೆ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವು ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು. ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟು ಇದನ್ನು ತಕ್ಕೊಳ್ಳೋಣ ಇವಾಗ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇಡ್ಲಿ ಹೇಗಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು. ತುಂಬಾ ಸಾಫ್ಟಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಇಡ್ಲಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಕಡಲೆಬೇಳೆ ಚಟ್ನಿನೂ ಕೂಡ ರೆಡಿಯಾಗಿದೆ. ಇದ್ರ ಇಡ್ಲಿ ಜೊತೆಗೆ ಕಾಂಬಿನೇಷನ್ ಅಂತೂ ಸೂಪರ್ ಆಗಿರುತ್ತೆ ಕಡಲೆಬೇಳೆ ಚಟ್ನಿ.
ಇಡ್ಲಿ ತಿಂದು ಟೇಸ್ಟ್ ನೋಡಿ ಹೇಳು ಮಗಳೇ, ಕುತ್ಕೋ ಅಲ್ಲಿ, ಹೇಗಿದೆ ಅಂತ ಹೇಳಬೇಕು ಇವಾಗ ಟೇಸ್ಟು. ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆಯಾ? ನಿನಗಿಷ್ಟ ಆಯಿತಾ? ಹ್ಞೂ, ಖಾರ ಆಗಿದೆಯಾ?
ಇನ್ನು ಖಾರ.
ನಿನಗೆ ಕರೆಕ್ಟ್ ಇದೆಯಾ? ಓಕೆ ಫ್ರೆಂಡ್ಸ್, ನನ್ನ ಮಗಳು ಸ್ಕೂಲಿಗೆ ಇವಾಗ ಹೊರಟಿದ್ದಾಳೆ. ಇವಾಗ ಗಡಿಬಿಡಿ ಆಗ್ತಾ ಇದೆ, ತಿಂಡಿ ತಿಂತಾ ಇದ್ದಾಳೆ. ಈಗ ಬೇಗ ಹೋಗಿ ಸ್ಕೂಲಿಗೆ ಬಿಟ್ಟು ಬರಬೇಕು. ಬೇಗ ತಿನ್ನುವ.